Hi hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ತುಂಬ ಜನ ಲೈಕೇ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ಕಮೆಂಟ್ ಮಾಡ್ತೀರಲ್ವ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನಾನಿವತ್ತು ಯಾವ ಟಾಪಿಕ್ ಒಂದಿಗೆ ಬಂದಿದ್ದೀನಿ ಅಂದರೆ, ನನ್ನ ಚಾನಲಲ್ಲಿ ಪ್ರಾಬ್ಲಮ್ ಆಗಿತ್ತಲ್ವ, ನನ್ನ ಚಾನಲಲ್ಲಿ ಪ್ರಾಬ್ಲಮ್ ಆಗಿದ್ದನ್ನ ಯಾರು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರು, ಯಾರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಯಾರಿಂದ ನನ್ನ ಚಾನಲ್ಗೆ ಸ್ವಲ್ಪ ಸಹಾಯ ಆಯಿತು ಅನ್ನೋದ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕಡೆ ತನಕ ಈ ವಿಡಿಯೋನ ನೋಡಿ. ನನ್ನ ಚಾನಲಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ, ಮೋನೋ ರಿಜೆಕ್ಟ್, ಮೋನೋಗೆ ಅಪ್ಲೈ ಮಾಡಿದ್ದೆ, ಅದು ರಿಜೆಕ್ಟ್ ಆಗಿತ್ತು. ಯಾಕೆ ಅಂದರೆ ತುಂಬ ಡೌಟ್ ಇತ್ತು ನನಗೆ, ಯಾಕೆ ಈ ರೀತಿ ಆಗ್ಬಿಡ್ತು, ಯಾಕೆ ನನ್ನ ಚಾನಲ್ ಡಿಲೀಟ್ ಆಯಿತು, ನಾನೇ ಓನ್ ಕಂಟೆಂಟ್ ವೀಡಿಯೋಗಳೆಲ್ಲ ಮಾಡಿದ್ದೀನಿ, ಆದರೂ ಯಾಕೆ ಹಿಂಗಾಯಿತು ಅಂತ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ. ನನ್ನ ಚಾನಲ್ ಹೋಯ್ತು, ಇನ್ನು ನನ್ನ ಚಾನಲ್ ಮೋನೋ ಆಗಲ್ಲ ಅಂತ ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಬೇಜಾರಾಗಿತ್ತು ಕೂಡ. ಆಮೇಲೆ ಏನು ಮಾಡಿದೆ, ತುಂಬ ನನ್ನ ಚಾನಲಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ, ಮೋನೋಗೆ ಅಪ್ಲೈ ಮಾಡಿದ್ದೆ, ಅದು ರಿಜೆಕ್ಟ್ ಆಯಿತು. ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟಾಗಿ ಕೂಡ ರಿಜೆಕ್ಟ್ ಆಯಿತು. ನಾನು ಸ್ವಲ್ಪ ಮ್ಯೂಸಿಕ್ ಕೂಡ ಆ್ಯಡ್ ಮಾಡಿದ್ದೆ, ಇನ್ಶಾರ್ಟ್ ಮ್ಯೂಸಿಕ್ಕು ಅಂತ ಹೇಳಿದ್ದೆ ಅಲ್ವಾ ನಾನು ಇದರಲ್ಲಿ. ಯಾವಾಗ ಡಿಲ್ವರಿ ಟೈಮ್, ಡಿಲ್ವರಿ ಆದಮೇಲೆ ಸಿಜರಿನ್ ಆಗಿತ್ತಲ್ವ, ಆವಾಗ ಟೂ ಮಂತ್ಸು ಬೇಬಿ ಇತ್ತಲ್ವ, ಆವಾಗ ತುಂಬ ವೀಡಿಯೋಗಳನ್ನ ನಾನು ಪ್ರೆಗ್ನೆಂಟ್ ಇದ್ದಾಗ ಮಾಡಿಟ್ಕೊಂಡಿದ್ದೆ. ಮೊಬೈಲ್ ಫುಲ್ ಸ್ಟೋರೇಜ್ ಆಗಿತ್ತು. ಏನು ಮಾಡೋದು, ಈ ರೀತಿ ಆಗ್ತಿದೆಯಲ್ವಾ, ತಡಿ ಇನ್ಶಾರ್ಟ್ ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಡೋಣ ಅಂತ ವೀಡಿಯೋಗಳ್ನ ಇನ್ಶಾರ್ಟ್ ಮ್ಯೂಸಿಕ್ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡಲಿಲ್ಲ. ಅದೊಂದು ಪ್ರಾಬ್ಲಮಿಂದ ಆ ರೀತಿ ಆಯಿತು. ನೆಕ್ಸ್ಟು ಇನ್ಸ್ಟಾಗ್ರಾಮ್ ರೀಲ್ಸ್ ತೊಗೊಂಬಂದು ನಂದನ್ನೇ ಹಾಕಿದ್ದೆ, ಅದಕ್ಕೊಂದು ಪ್ರಾಬ್ಲಮ್ ಆಯಿತು. ನೆಕ್ಸ್ಟು ಅದರಿಂದ ನನ್ನ ಚಾನಲ್ಲು ಮೋನೋ ರಿಜೆಕ್ಟ್ ಆಯಿತು. ನನ್ನ ಚಾನಲಲ್ಲಿ ರೆಸ್ಯೂಡ್ ಕಂಟೆಂಟ್ ಅಂತ ಬಂತು, repeated content, reused content, ವೈಲೆ violence ಅಂತನೇನೋ ಹೇಳ್ತಾರಲ್ವ, ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಕೆಲವೊಂದು ಸಲ ನಾವು ಸರಿ ಮಾಡಿದರೂ ಕೆಲವೊಂದು ಟೈಮ್ ಒಂದು ಚಿಕ್ಕದೂ ಯೂಟ್ಯೂಬು ಹಿಡ್ದು ಮೋನೋ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ನೀವು ನಿಮ್ಮ ವಾಯ್ಸು, ಒಳ್ಳೆ ಕಂಟೆಂಟು, ನಿಮ್ಮ ಓನ್ ವೀಡಿಯೋಸುನೇ ಹಾಕಿ. ಶಾರ್ಟ್ಸ್ ವೀಡಿಯೋಗೂ ಅಷ್ಟೇ, ಎಲ್ಲೋ ತೊಗೊಂಬಂದು ದಯವಿಟ್ಟು ಹಾಕ್ಬೇಡಿ. ನಾನು ಅದರಿಂದ ಒಂದು ತಿಂಗಳು ವೆಯ್ಟ್ ಮಾಡಿದೆ. ಒಂದು ತಿಂಗಳೂ ಕ ಆಗಲಿಲ್ಲ, ಅದು ಸಕ್ಸಸ್ಫುಲ್ ಆಗಲಿಲ್ಲ ಅಂದರೆ three months ninety days wait ಮಾಡಬೇಕಿತ್ತು. ಈ ರೀತಿ ಎಲ್ಲ ಆಗುತ್ತೆ ಅಂತ ನಾನು ನೋಡಿದೆ. ನನಗೂ ಮೇಲ್ ಕೂಡ ಬಂದಿತ್ತು, ಯಾಕೆ ಈ ರೀತಿ ಎಲ್ಲ ಆಗುತ್ತೆ ಅಂತ. ನನಗೆ ನನ್ನ ಚಾನಲು ಪ್ರಾಬ್ಲಮ್ ಆಗಿಬಿಟ್ಟು ಡಿಲೀಟ್ ಆಗಿಬಿಡುತ್ತಪ್ಪ, ಇಷ್ಟೇ ನನ್ನ ಕತೆ, ನಾನೇನು ಆಸೆ ಪಟ್ಟಿದ್ದೆ, ನಾನು ವೀಡಿಯೋ ಮಾಡಿದ್ದಕ್ಕೆ ಏನು ಪ್ರತಿಫಲ ಸಿಗಲಿಲ್ಲ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಹಿಂಗೆ ಯಾವುದೋ ಒಂದು ವಿಡಿಯೋ ನೋಡ್ತಾಯಿದ್ದೆ, ಯಾರೋ ಮಂಜುಳಾ ಕುಕ್ಕಿಂಗ್ ಚಾನಲ್ಲ, ಮಂಜುಳಾ ಕನ್ನಡ ಲಾಕ್ಸ್ ಅಂತನೇನೋ ಅವ್ರ ಚಾನಲ್ ಇದೆ. ಅವರು ಒಬ್ಬರು ನಂಬರ್ ಹಾಕಿದ್ರು. ನನಗೆ ನನಗೆ ಆ ಟೈಮಲ್ಲಿ ಈ ರೀತಿ ಪ್ರಾಬ್ಲಮ್ ಆಗಿತ್ತಲ್ಲ, ತಡಿ ಕಾಂಟ್ಯಾಕ್ಟ್ ಮಾಡೋಣ ಅಂತ ಆ ನಂಬರ್ ತೊಗೊಂಡು ಅವ್ರಿಗೆ ಹಾಯ್ ಅಂತ ಮೆಸೇಜ್ ಹಾಕ್ದೆ. ಈ ರೀತಿ ಆಗಿದೆ ಬ್ರದರ್ ನನ್ನ ಚಾನಲು, ನಾನು ಮೋನ ಕೂಡ ಅಪ್ಲೈ ಮಾಡಿದ್ದೆ, ಈ ರೀತಿ ರಿಸಲ್ಟ್ ಕಂಟೆಂಟ್ ಅಂತ ಕೊಟ್ಟಿದ್ದೆ, ಏನು ಪ್ರಾಬ್ಲಮ್ ಆಗಿದೆ ಸ್ವಲ್ಪ ನೋಡಿ ಹೇಳಿ ಅಂದೆ. ಪಾಪ ಅವರು ನನ್ನ ಚಾನಲ್ಲ ತೆಗೆದು ಏನಾಗಿದೆ ಅಂತ ನೋಡಿದ್ರು. ನಾನು ಜಿಮೇಲ್ ಕೇಳಿದ್ರು, ಕೊಟ್ಟೆ ನಾನು ಅವ್ರಿಗೆ, ಅವ್ರು ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿದ್ರು. ನಾನು ಶಾರ್ಟ್ಸ್ ವೀಡಿಯೋನ ಈ ರೀತಿ ಹಾಕಿದ್ದೆ, ಇದು ನಿಮ್ಮದೇ ಓನ್ ಕಂಟೆಂಟ? ಹ್ಞೂ ಬ್ರದರ್, ಇನ್ಸ್ಟಾಗ್ರಾಮಿಂದ ತೊಗೊಂಬಂದು ಹಾಕಿದ್ದೆ ಅಂತ ಹೇಳಿದೆ. ಅದಕ್ಕೆ ಬೈದರು, ಯೂಟ್ಯೂಬ್ ಇರೋದು ಅವರು ನಗ್ನಗ್ತಾನೆ, ಅವರು ಏನು ಕಾಲ್ ಮಾ ಕಾಲ್ ಪಿಕ್ ಮಾಡಲ್ಲ, ವಾಟ್ಸಪ್ ಓನ್ಲಿ. ಅಲ್ಲಿ ಕೇಳಿದ್ರು, ನಿಮ್ಮದು ಓನ್ ಕಂಟೆಂಟ್ ಹಾಕೋಕ್ಕಿರೋದು ಇನ್ಸ್ಟಾಗ್ರಾಮಿಂದ ತೊಗೊಂಬಂದು ಹಾಕಬಾರ್ದು, ವೈಟಿಯಿಂದ ತೊಗೊಂಡೋಗಿ ಇನ್ಸ್ಟಾಗ್ರಾಮಿಗೆ ಹಾಕಿ ನಡೆಯುತ್ತೆ, ಆದರೆ ಇನ್ಸ್ಟಾಗ್ರಾಮಿಂದ ತೊಗೊಂಬಂದು ವೈಟಿಗೆ ಮೋನೋ ಮುಂಚೆ ಹಾಕ್ಬಾರ್ದು ಅಂತ ಬೈದರು. ಈಗ ನಾನು ತಪ್ಪಾಗ್ಬಿಟ್ಟಿದ್ದೆ. ನಾನು ಬ್ರದರ್ ಏನಾದರೂ ಮಾಡಿ ಸರಿ ಮಾಡಿಕೊಡಿ ಬ್ರದರ್, ಪ್ಲೀಸ್ ಬ್ರದರ್ ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ. ಅವ್ರು ಹೇಳಿದ್ರು, ನಾನು ಹೇಳೋ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಅಂತ ಹೇಳಿದ್ರು. ಅವೆಲ್ಲ ವೀಡಿಯೋ ಡಿಲೀಟ್ ಆದಮೇಲೆ ಡಬ್ಲ್ಯೂ ಎಚ್ ಕೂಡ ಲೆಸ್ ಆಯಿತು. ಮತ್ತೆ ಪ್ರಯತ್ನ ಪಟ್ಟೆ, ಇನ್ನು ತ್ರೀ ಹಂಡ್ರೆಡ್ ಏನೋ ವಾಚ್ ಅವರ್ ಲೆಸ್ ಆಯಿತು. ಆಮೇಲೆ ನಮ್ಮ ನಮಗಿರೋ ಫ್ರೆಂಡ್ಸ್ ಕೂಡ ಏನು ಮಾಡ್ತಾರೆ ಅಂದರೆ ಅರ್ಧ ಬರ್ಧ ಕ್ಲಿಕ್ ಕೊಟ್ಟು ವೀಡಿಯೋ ನೋಡ್ತಾರೆ, ಫುಲ್ ವೀಡಿಯೋ ನೋಡೋದೇ ಇಲ್ಲ. ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ನೋಡೋದು, ಒಂದು ನಿಮಿಷ ಎರಡು ನಿಮಿಷ ನೋಡೋದು, ನಾನು ನೋಡ್ಬಿಟ್ಟೆ ಅಂತ ಕಮೆಂಟ್ ಮಾಡೋದು. ಆ ರೀತಿ ಯಾರಿಗೂ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ನೀವು ಇವತ್ತು ನಮಗೆ ಮಾಡಿದ್ರೆ ಮುಂದೊಂದು ದಿನ ನಿಮ್ಮ ಚಾನಲ್ಗೂ ಅದೇ ರೀತಿ ಪ್ರಾಬ್ಲಮ್ ಮಾಡೋರು ಇರ್ತಾರೆ. ಎಲ್ಲಿ ನೂರಕ್ಕೊಂದು ಐವತ್ತು ಜನ ಫುಲ್ ವಿಡಿಯೋ ನೋಡಿದ್ರೆ ಕೆಲವರು ಕ್ಲಿಕ್ ಕೊಟ್ಟು ಕಮೆಂಟ್ ಮಾಡೋರೆ ತುಂಬ ಜನ ಇದ್ದಾರೆ, ಆಯಿತಾ? ನಿಮಗೂ ಈ ರೀತಿ ಅನುಭವ ಆಗಿದೆಯಾ? ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಹೆಲ್ಪ್ ಮಾಡಿದ್ರು. ಆ ಬ್ರದರ್ ಬೈದರು, ನಿಮಗೆ ಗೊತ್ತಾಗಲ್ವಾ ಹಂಗೆ ಹಿಂಗೆ ಅಂತ. ನಾನೇನು ಮಾಡಿಬಿಟ್ಟೆ, ನನ್ನ ಫ್ರೆಂಡ್ಸು ಯಾರೋ ಹೇಳಿದ್ರು, ಯಾವ ವೀಡಿಯೋ ಹಾಕ್ಬೋದಲ್ವ, ಹೆಂಗೂ ನೀನು ರೀಲ್ಸ್ ಮಾಡ್ತೀಯಲ್ವ, ಅದನ್ನು ಅಪ್ಲೋಡ್ ಮಾಡು ಅಂದರು. ಅದನ್ನು ತೊಗೊಂಬಂದು ಅಪ್ಲೋಡ್ ಮಾಡಿದೆ. ಅದಕ್ಕೆ ನನ್ನ ಚಾನಲ್ಗೆ ಈ ಪ್ರಾಬ್ಲಮ್ ಬಂತು. ಆಮೇಲೆ ಇನ್ಶಾರ್ಟ್ ಮ್ಯೂಸಿಕ್ ಆ್ಯಡ್ ಮಾಡಿದ್ದೆ, ನನಗೆ ಗೊತ್ತಿರಲಿಲ್ಲ. ವೈಟಿಲೇ ಲೈಬ್ರರಿಲಿ, ಆಡಿಯೋ ಲೈಬ್ರರಿ ತೊಗೊಂಡು ಹಾಕಬೇಕು ಅಂತ ನನಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗು. ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಿದ್ದಲ್ವ, ಆಮೇಲೆ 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 ಈ ರೀತಿ ಇದೆ, ಇಲ್ಲಿಂದ ತೊಗೊಂಡು ಹಾಕಬೇಕು, ಯೂಟ್ಯೂಬ್ ಅವರೇ ಕೊಡ್ತಾರೆ ಮ್ಯೂಸಿಕ್ನ, ಆ you music ಮಾತ್ರ ಆ್ಯಡ್ ಮಾಡಬೇಕು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಅಲ್ಲಿ ಗಂಟ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಏನು ಮಾಡಿದೆ, ಅವೆಲ್ಲ ನಾನು ಯಾವ್ಯಾವಕ್ಕೆ ವಾಯ್ಸ್ ಕೊಟ್ಟಿಲ್ಲ, ಇನ್ಶಾರ್ಟ್ ಮ್ಯೂಸಿಕ್ ಆ್ಯಡ್ ಮಾಡಿದ್ದೆ, ಅವೆಲ್ಲ ಡಿಲೀಟ್ ಮಾಡ್ಕೊಂಬಂದೆ. Three hundred W less ಆಯಿತು. ಮತ್ತು ಹೆಂಗೂ ಮೋನೋ ರಿಜೆಕ್ಟ್ ಆಗಿತ್ತಾ, ರೀ ಅಪ್ಲೈ ಬಟನ್ ಬರಬೇಕು ಅಂದರೆ ರೀ ಅಪ್ಲೈ ಬಟನ್ ನವಂಬರ್ ಟ್ವೆಂಟಿ ಒನ್ಗಿತ್ತು ನನಗೆ. ಅಷ್ಟರೊಳಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ ನನಗೆ. ಯಾರೂ ಸರಿಯಾಗಿ ವಿಡಿಯೋಗಳು ನೋಡ್ತಾ ಇರಲಿಲ್ಲ, ಸರಿ ಆಗಲೇ ಇಲ್ಲ ನನಗೆ. ಆಮೇಲೆ ಕಂಟಿನ್ಯೂ ಆಗಿ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಸೈಲೆಂಟ್ ಲೈವ್ ಅಂತ ಮೂರು ಮೂರು ಅವರ್, ನಾಲ್ಕು ನಾಲ್ಕು ಅವರು ಲೈವ್ ಮಾಡ್ತಾಯಿದ್ದೆ. ಯಾರು ಬರಲಿ ಬಿಡಲಿ ನೋಡೋಣ ಅಂತ ಲೈವ್ ಆನ್ ಮಾಡಿಬಿಡೋದು ಮಾಡ್ತಾಯಿದ್ದೆ. ಹಂಗಾಗಿ ಡಬ್ಲ್ಯೂ ಎಚ್ ಬಂತು. ಆಮೇಲೆ ತುಂಬ ಜನ ಸ್ವಲ್ಪ ಈ ಬೇಗ ಮೋನೋ ಆಗಲಿ ಅಂತ ತುಂಬ ಜನ ಪ್ಲೇಲಿಸ್ಟ್ ಎಲ್ಲ ಆನ್ ಮಾಡಿಕೊಟ್ರು ನಂದು. ತುಂಬ ಜನ ಎಲ್ಪ್ ಮಾಡಿದ್ರು. ಅವರೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಹೆಲ್ಪ್ ಮಾಡಿದ್ರು ನನಗೆ, ಅವರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ನಾನು ಅವ್ರ ಪ್ಲೇಲಿಸ್ಟೆಲ್ಲ ಆನ್ ಮಾಡಿಕೊಟ್ಟೆ, ಈ ರೀತಿ ಬೇಗ ಆಗಲಿ ಸಿಸ್ಟರ್. ಆಮೇಲೆ ತುಂಬ ಜನ ಬ್ಲೆಸ್ ಮಾಡಿದ್ರು, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನನ್ನ ಮಗ ಎದ್ದೇಳೋದು ಇದು ಮಾಡ್ತಿದ್ದಾನೆ, ಅದರಿಂದ ಆ ರೀತಿ ಆಯಿತು. ಆಮೇಲೆ ನಾನು ನಂಬರ್ ಸಿಕ್ಕಿತ್ತಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಈ ವಿಡಿಯೋಗಳೆಲ್ಲ ಡಿಲೀಟ್ ಮಾಡಿ ಅಂದರು, ನಾನು ಮಾಡಿದೆ. ಆಮೇಲೆ ಅವರು ಓನ್ ಕಂಟೆಂಟು ಓನ್ ವಾಯ್ಸೇ ಕೊಡಿ, ಆಗುತ್ತೆ ನಿಮ್ಮ ಚಾನಲ್ಲು, ಹಾಗೆ ಆಗುತ್ತೆ, ಮೋನೋ ಹಾಗೆ ಆಗುತ್ತೆ ಅಂತ ಹೇಳಿದ್ರು. ನಾನೇ ಹೋಪ್ ಕಳ್ಕೊಬಿಟ್ಟಿದ್ದೆ, ಆಗೋದೇ ಇಲ್ಲ, ಸಾಕಪ್ಪ ನಿಲ್ಲಿಸ್ಬಿಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲ ಆಗುತ್ತೆ, ನೀವು ಈ ರೀತಿ ಮಾಡಿ, ಈ ವಿಡಿಯೋಗಳೆಲ್ಲ ಡಿಲೀಟ್ ಮಾಡಿ ಮತ್ತು ಓನ್ ವಿಡಿಯೋಗಳೇ ಹಾಕಿ, ನಿಮ್ಮ ಓನ್ ವಾಯ್ಸೇ ಕೊಡಿ ಎಲ್ಲ ವಿಡಿಯೋಗೂ ಅಂತ ಹೇಳಿದ್ರು. ಅವಾಗಿಂದ ಎಲ್ಲ ಓನ್ ವಾಯ್ಸೇ ಕೊಟ್ಕೊಂಬಂದೆ. ಆಮೇಲೆ ಮ್ಯೂಸಿಕ್ ಯಾವುದಕ್ಕೂ ನಾನು ಆ್ಯಡ್ ಮಾಡಲಿಲ್ಲ. ನನಗೆ ಸಪೋರ್ಟ್ ಮಾಡಿದ ಬ್ರದರ್ ಯಾರು ಅಂದರೆ ಅವ್ರ ನೇಮ್ ಹೇಳೇ ಬಿಡ್ತೀನಿ, ಅರುಣ್ ಅಣ್ಣ ಅಂತ. ನಾನು ಅವ್ರನ್ನ ಅರುಣ್ ಅಣ್ಣ ಅಂತಲೇ ಅವ್ರ ಪರಿಚಯ ಆದಾಗಿಂದ ಕರಿತಾ ಇರೋದು. ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಇನ್ನೂ ಒಬ್ಬರು ಇದ್ದಾರೆ, ಅವ್ರ ನೇಮ್ ಆಮೇಲೆ ಹೇಳ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಅವ್ರ ಬಗ್ಗೆ ಹೇಳ್ತೀನಿ.
ಇವರು ನಂಗೆ ತುಂಬ ಹೆಲ್ಪ್ ಮಾಡಿದ್ರು ಪಾಪ. ಇವರು ಏನೇ ಇದ್ರಿ ಇವ್ರು ಏನೇನು ಹೆಲ್ಪ್ ಮಾಡ್ತಾರೆ ಅಂದರೆ, ಯೂಟ್ಯೂಬ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಚಾನಲಲ್ಲಿ ಇವರು ಹೆಲ್ಪ್ ಮಾಡಿಕೊಡ್ತಾರೆ. ನಿಮ್ಮ ಮೋನೋಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಯಾಕಾಯಿತು, ಯಾವ ತೊಂದರೆಯಿಂದ ಆಯಿತು ಅಂತ ಎಲ್ಲ ಈ ರೀತಿ ಮಾಡಿ ಅಂತ ತಿಳಿಸ್ಕೊಟ್ಟು ಮೋನೋಗೆ ಅಪ್ಲೈ ಮಾಡಿ ಕೂಡ ಕೊಡ್ತಾರೆ. ನಿಮಗೆ ಯೂಟ್ಯೂಬ್ಗೆ ಏನೇ ರಿಲೇಟೆಡ್ ಡೌಟ್ ಇದ್ರೂ ಇವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ನಾನು ಇವ್ರ ನಂಬರ್ನ ಹಾಕಿರ್ತೀನಿ. ಹಾಗೆಯೇ ತುಂಬ ಜನಕ್ಕೆ ಇವರು ಮೋನೋ ಕೂಡ ಮಾಡಿಕೊಟ್ಟಿದ್ದಾರೆ. ನಾನು ಎಷ್ಟೊಂದು ಜನ ವಿಡಿಯೋ ನೋಡಿದ್ದೆ ನಾನು. ಏ ತಡಿ, ನನ್ನ ಚಾನಲ್ ಈ ರೀತಿ ಆಗಿತ್ತಲ್ಲ, ಆ ಟೈಮಲ್ಲಿ ನಮ್ಗೆ ಯಾರಿಗಾರು ಯಾರಾದರೂ ಯೂಟ್ಯೂಬ್ ಬಗ್ಗೆ ಗೊತ್ತಿರೋರು ಹೆಲ್ಪ್ ಬೇಕೇ ಬೇಕು. ಹಾಗಾಗಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ನನ್ನ ಚಾನಲ್ಲು ವೈಲೇಷ ಅಂತ ವೈಲೇಷನ್ ಅಂತನಾ ಏನೋ ಬಂದಿತ್ತು ನನ್ನ ಚಾನಲ್ ಪ್ರಾಬ್ಲಮ್ಮು. ನಾನು ಆ ಗಾಬ್ರಿಲಿ ಏನೇನೋ ಮರ್ತೇ ಬಿಟ್ಟಿದ್ದೀನಿ. ಸ್ಕ್ರೀನ್ಶಾಟ್ ತೆಗ್ದಿದ್ದೆ, ತಮ್ನೆಲಲ್ಲಿ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ನನಗೆ ಚಾನಲ್ ಮೋನೋ ಆದರೆ ಸಾಕಪ್ಪ ಅಂತ. ಇವು ನಿಮ್ಗೆ ಏನೇ ಡೌಟ್ ಇದ್ರೂ ಯೂಟ್ಯೂಬ್ ರಿಲೇಟೆಡ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅರುಣ್ ಅಣ್ಣ ಅರುಣ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಹೆಲ್ಪ್ ಮಾಡ್ತಾರೆ. ಅವ್ರ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನನಗೆ ಹೆಲ್ಪ್ ಆಯಿತು, ಅದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡ್ಕೊ. ತುಂಬ ಜನ ಅವ್ರ ನಂಬರ್ ಹಾಕೋರು, ನಾನೇ ಅಂತ ಅಂದ್ಕೋತಿದ್ದೆ. ಈಗ ನನಗೇನೆ ಹೆಲ್ಪ್ ಆದಮೇಲೆ ನನ್ನಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ಲಪ್ಪ, ಅವ್ರ ನಂಬರ್ ತೊಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿ, ಅವ್ರ ಚಾನಲ್ಲು ಗ್ರೋ ಆಗಲಿ, ಇಂಪ್ರೂವ್ ಆಗಲಿ. ಇಂಪ್ರೂವ್ ಅನ್ನೋಕ್ಕಿಂತ ಚಾನಲ್ ಏನೇ ಪ್ರಾಬ್ಲಮ್ಸ್ ಇದ್ರೂ ಕ್ಲಿಯರ್ ಆಗಬೇಕು, ಆಯಿತಾ? ನೀವು ಎಷ್ಟು ವರ್ಷದಿಂದ ಕಷ್ಟ ಬಿದ್ದಿರ್ತೀರಲ್ವ, ಅದೇನಾರು ಮೋನೋ ರಿಜೆಕ್ಟ್ ಆಯಿತು ಅಂದರೆ ಒಂದೇ ಕ್ಷಣದಲ್ಲಿ ಆಸೆ ಎಲ್ಲ ನಿರಾಸೆ ಆಗಿಬಿಡುತ್ತೆ. ಅದಕ್ಕೆ ನಾನೇ ಕಾರಣ. ಆಮೇಲೆ ಹೆಂಗೆಂಗೋ ಅವ್ರು ಹೇಳ್ದಂಗೆ ಕೇಳ್ಕೊಂಡೆಲ್ಲ ಚಾನಲ್ನ ಗ್ರೋ ಮಾಡಿಕೊಂಡೆ. ನನ್ನದೇ ಓನ್ ಓನ್ ವಾಯ್ಸು ಕಂಟೆಂಟ್ ಹಾಕ್ದೆ, ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ದೆ, ಲೈವ್ ಮಾಡಿದೆ, ಆಯಿತು. ಆಮೇಲೆ ಏನೇ ಪ್ರಾಬ್ಲಮ್ ಇದ್ರೂ ಒಂದು ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. Thank you so much brother help ಮಾಡಿದ್ದಕ್ಕೆ. ಇಷ್ಟೇ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅವ್ರನ್ನ ಹೋಗಿ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅವ್ರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅವ್ರು ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡಿಕೊಡ್ತಾರೆ. ಈ ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ. ಇವಾಗಲೂ ಸಹ ನನ್ನ ಮಗ ಅಳ್ತಾನೆ ಇರ್ತಾನೆ, ಗ್ಯಾಪ್ ಕೊಟ್ಟು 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 ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ಒಂದು ದಯವಿಟ್ಟು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Take care, bye. Thank you for watching my video.